Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ?
ಶ್ರೀಶೈಲ್ ನೋಡ್ಕೊಂಬರ್ಬೇಕಾ?
ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನೋಡಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಇಷ್ಟು ಲಗೇಜು ಏನಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿರಿ, ಎಷ್ಟು ಲಗೇಜ್ ಆಗ್ಯಾವ ನಮ್ಮವು. ಬರೀ ಎರಡು ದಿನ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ, ಇಷ್ಟು ಲಗೇಜ್ ಮಾಡ್ಕೊಂಡಿದ್ದೀವಿ.
ಮಕ್ಕಳ ಸಾಂದ
ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಏನೇನು ಅನ್ನೋದೆಲ್ಲ ನೋಡುವಂತ್ರಿ ಬನ್ನಿ ಫ್ರೆಂಡ್ಸ್.
ಹೀರೋಯಿನ್
ತಮ್ಮಲ್ಲಿ ನೋಡಿರ್ಬೋದು ನೀವು. ಈಗ ನಾನು ನಿಮಗೆ ತೋರಿಸ್ತೀನಿ ಎಲ್ಲಿಗೆ ಹೋಗ್ತೀವಿ ಅಂತ.
ಆಂಧ್ರ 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 ಆಂಧ್ರದ ಆಂಧ್ರದ ಹೀರೋಯಿನ್.
ನೋಡಿ, ಎಲ್ಲರೂ ರೆಡಿ ಆಗಿದ್ದೀವಿ. ಈಗ ಬನ್ನಿ ಹೋಗೋಣ, ಎಲ್ಲಿಗೆ ಹೋಗೋದಂತ ನೋಡೋಣ. ಗಾಡಿನೂ ಬಂದೈತಿ, ಗಾಡಿ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗ ಮಾಡ್ತಾನೆ ಗಾಡಿ ಪೂಜೆ. ಈ ಗಾಡಿ ಪೂಜೆ ಆದ ತಕ್ಷಣ ಹೋಗೋದು.
ತೆಗಿದ್ರ
ನಮ್ಮ ಅಕ್ಕ ಏನು ಯಾವಾಗ ಸ್ಪೆಕ್ಟ್ ಹಾಕೊಂಡಾರ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ತೆಗೆದ್ರು ಒಂದಿಷ್ಟನ ಕಣ್ಣು ಇರ್ಲಿ ಬಿಡು, ಅದೇನಂತ ಎಷ್ಟಾದ್ರೂ ತೆಗಿಯಕತ್ತೈತಿ.
ಪಾಪ, ಅದು ಸ್ಟೈಲಿಶ್ ಸ್ಪೆಕ್ಟ್ ಅಲ್ಲ, ಆಕೆಗೆ ಕಣ್ಣು ಬಂದ್ಬಿಟ್ಟವು ಹೋಗೋ ಟೈಮ್ನಾಗ, ಹಂಗಾಗಿ ಅದು ಬ್ಲ್ಯಾಕ್ ಸ್ಪೆಕ್ಟ್ ಹಾಕೊಂಡಾಳ. ನೋಡಿ, ಕೊಪ್ಪಳ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಮಗಳು ವೇಟ್ ಮಾಡ್ತಾ ಇದ್ದಾರೆ ನಮ್ಮ ಸಲುವಾಗಿ.
ಹ್ಞೂ
ಅವ್ರು ಅಲ್ಲಿಂದ ಸೀದಾ ಹುಬ್ಳಿಯಿಂದ ಇಲ್ಲೇ ಬಂದು ವೇಟ್ ಮಾಡ್ತಾ ಇದ್ದಾರೆ. ನಮ್ಮ ಮಗಳು ಕರ್ಕೊಂಬಂದು ಈಗ ಅವ್ರನ್ನ ಕರ್ಕೊಂಡು ಹೋಗೋದು.
ಇಲ್ಲ, ಹಚ್ಚಿಲ್ಲ.
ಹುಬ್ಳಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದ್ವಿ, ಸಾರಿ, ಕೊಪ್ಪಳ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದ್ವಿ. ಎಲ್ಲಿ ಕೂತ್ಕೊಂಡಾರ ಅಂತ ನೋಡ್ತಾ ಇದ್ದೀವಿ ಅವ್ರನ್ನ.
ಕುಂತಂಗ ಆಗ್ಯಾರ ನೋಡಲ್, ಕಾಣ್ತಾರ ಇಲ್ಲದಾರ ಅವ್ರು. ಫೋನ್ ಹಚ್ಚಾರ, ಹಚ್ಚಿರಿ. ಇಲ್ಲದಾರಲ್ಲ.
ನೋಡಿ ಫ್ರೆಂಡ್ಸ್, ಶ್ರೀ ಗುರು ರಾಘವೇಂದ್ರ ಮಂತ್ರಾಲಯ ಎಂಟ್ರಿ ಆದ್ವಿ. ರಾಘವೇಂದ್ರ ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಡು ಹೋಗಿ ಬಂದ್ವಿ ಮಂತ್ರಾಲಯಕ್ಕೆ. ಈಗ ಬಂದಾಗ ನಾವು ರಾತ್ರಿ ಮೂರು ಮೂರುವರೆ ಆಗಿತ್ತು ಮಂತ್ರಾಲಯಕ್ಕೆ ಬಂದಾಗ. ಈಗ ಹೋಗಿ ಇಲ್ಲೊಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಆಮೇಲೆ ದರ್ಶನ ಮಾಡೋದು ರಾಘವೇಂದ್ರ ಸ್ವಾಮಿನ. ನೋಡಿ, ಎಷ್ಟು ಕಾರ್ಗಳು ನಿಂತಾವಂದ್ರೆ ಫುಲ್ಲು ಸಾಲು ಕಾರ್, ಫುಲ್ಲು ರಶ್ ಅಂದರೆ ರಶ್ ಮಂತ್ರಾಲಯ. ಯಾಕಂದರೆ ಟೂ ಡೇಸ್ ಹಾಲಿಡೇಸ್ ಬಂತಲ್ಲ, ಗೌರ್ಮೆಂಟ್ ಹಾಲಿಡೇಸು, ಹಂಗಾಗಿ ಫುಲ್ಲು ರಶ್ ಇತ್ತು ಮಂತ್ರಾಲಯ. ನೋಡಿ, ಎಷ್ಟೊಂದು ಕಾರ್ಗಳೆಲ್ಲ ನಿಂತವು.
ನೋಡಿ ಫ್ರೆಂಡ್ಸ್, ರಾಘವೇಂದ್ರ ಸ್ವಾಮಿಯ ವರಾಂಡ ಇದು. ಎಷ್ಟು ಜನ ಮಲ್ಕೊಂಡಿದ್ದಾರೆ ಇಲ್ಲಿ ಜಾಗದಾಗ, ಎಷ್ಟು ಗಲಾಟೆ ಐತಿ. ನಾವು ಮತ್ತೆ ಇನ್ನೊಂದು ಎರಡು ತಾಸು ಯಾಕೆ ರೂಮ್ ಮಾಡೋಣ ಅಂತಂದೇಳಿ ಇಲ್ಲೇ ದೇವಸ್ಥಾನದ ಮುಂದೆ ಮಲ್ಕೊಳ್ಳೋಣ ಅಂತ ನಾವು ದೇವಸ್ಥಾನದ ಮುಂದೆ ಮಲ್ಕೊಳಕ್ಕೆ ಬಂದ್ವಿ. ಅದರಂಥ ಪುಣ್ಯವಾದ ಇದು ಯಾವುದಲ್ಲ, ದೇವಸ್ಥಾನದ ಆವರಣದಾಗ ಮಲ್ಕೋಬೇಕು, ಅದು ಭಾಳ ಶ್ರೇಷ್ಠವಾದ್ದು.
ಅಲ್ಲೇ ಐತ್ ಬರ್ರಿ, ಅಲ್ಲಿ ಹೋಗೋಣ. ಅಲ್ಲಿ ಅಲ್ಲಿ ಬರ್ರಿ, ಅಲ್ಲಿ ಜಾಗ ಖಾಲಿ ಐತಿ. ಇಲ್ಲಿ ಬರ್ರಿ, ಮತ್ತೆ ಏನ್ ಮಾಡೋದು?
ಹಾಗಾಗಿ ಇಲ್ಲೇ ಮಲ್ಕೊಂಡು ಎದ್ದು ಹೋದ್ರಾತಂತ ಬಂದಿದ್ದೀವಿ ಮಲ್ಕೊಳಕ.
ಮಾಡೋಣ ಕುಂತಿ ಮಾಡವಲ್ಲ.
ಹ್ಞೂ, ಮಾಡಲ್ಲ, ನಿನ್ಗೆ ಹೇಳಿದ್ ನಾನು.
ಮತ್ ಮಾಮನ್ ತೋರ್ಸ್ಬಿಡ್ತಾವ ಬಿಡ್ತೈತಿ. ಈಗ ಮಾಡು. ಹಿಂಗಾಗಿ ಹಿಂಗ್ ಇಲ್ಲೆಲ್ಲ ಆಗಿತ್ತಲ್ಲ ಏನು?
ನೋಡಿ ಫ್ರೆಂಡ್ಸ್, ಒಂದು ತಾಸೇನೋ ಮಲ್ಕೊಂಡಿವಿ ಅಷ್ಟ, ಮಲ್ಕೊಂಡು ಎದ್ಬಿಟ್ವಿ. ಆಗಲೇ ಐದೂವರೆಗೆ ಇಲ್ಲೆಲ್ಲ ವಿಸಿಲ್ ಹಾಕಿ ಎಬ್ಸಕ್ಕೆ ಕುಂತರು. ನಮ್ಮ ಮನ್ಯಾಗ ನೋಡಿ ಸುಮ್ಮನೆ ಅದೇ ಕಾಮಿಡಿ ಎಕ್ಸಸೈಸ್ ಮಾಡಿ ತೋರಿಸ್ತಾ ಇದ್ದಾರೆ ಸಾನುಗ. ನೋಡಿ, ಹೊಳೆ ಸ್ನಾನ ಮಾಡೋಕೆ ಹೊಳೆಗೆ ಬಂದ್ವಿ. ತುಂಬ ಚೆನ್ನಾಗಿ ನೀರು ಅದಾವೆ ಹೊಳೆಯಾಗ, ಮಂತ್ರಾಲಯದಾಗ. ಸ್ನಾನ ಮಾಡೋಕ್ಕೂ ಕಲ್ಲು ಗಿಲ್ಲೆಲ್ಲ ಎಷ್ಟು ಚೆನ್ನಾಗದಾವು. ತುಂಬ ಎಂಜಾಯ್ಮೆಂಟ್ ಅನಿಸ್ತು ನಮಗೆ ಹೊಳೆ ಸ್ನಾನ. ಹೊಳೆ ಸ್ನಾನ ಎಲ್ಲ ಮಾಡಿ ಮುಗಿಸಿದ್ವಿ. ಈಗ ಕಾರ್ತಿಕ್ ಮಾಸ ಆಗಿದ್ರಿಂದ ಗಂಗಾ ಮಾತೆಗೆ ದೀಪ ಬಿಡ್ತಾ ಇದ್ದೀವಿ. ಗಂಗಮ್ಮಗ ದೀಪಾರಾಧನೆ ಮಾಡ್ತಾ ಇದ್ದೀವಿ. ನೋಡಿರಿ, ಎಲ್ಲರೂ ಸೇರಿ ದೀಪ ಬಿಡ್ತಾ ಇದ್ದೀವಿ ಈಗ ನದಿಗೆ. ಏನ ಅಂತಾನವ. ಬೇಡ. ದರ್ಶನ ಎಷ್ಟೊತ್ತಾಗತ್ತೇನೋ, ಕಾಫಿನಾರ ಕುಡ್ದು ಹೋಗೋಣ ಅಂತಂದೇಳಿ ಬರೀ ಕಾಫಿ ಕುಡಿದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ.
ನೋಡಿ ಇಲ್ಲಿ ರಾಘವೇಂದ್ರ ಸ್ವಾಮಿ ಟ್ಯಾಟೂ ಹಾಕ್ಸಂತ ಇದೀವಿ ಟೆಂಪ್ರವರಿ. ಎಲ್ಲರೂ ಚೆನ್ನಾಗಿರ್ತೈತೆ ಅಂತಂದೇಳಿ ಎಲ್ಲರೂ ಹಾಕ್ಸ್ಕೊಂಡ್ವಿ. ನೋಡಿ ಎಷ್ಟು ರಶ್ ಐತೆ ಅಂತ, ನಿಂದ್ರಾಕ ಕುಂದ್ರಕ ಸತ್ಗೂ ಜಾಗ ಇಲ್ಲ, ಅಷ್ಟು ಗಲಾಟೆ ಐತಿ. ಎಷ್ಟು ಜನ ಕೂಡಿದಾರೆ ಅಬ್ಬಬ್ಬ. ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಾಕ ಭಕ್ತ ಸಾಗರ. ನೋಡಿ ಫ್ರೆಂಡ್ಸ್, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಇದು ತೀರ್ಥ ಮತ್ತು ಮಂತ್ರಾಕ್ಷಿ ತೆಗಿಯಕ್ಕೆ ಕ್ಯೂ ಇದು. ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ ಜೀವನ ಪಾವನ ಆಯಿತು. ಸ್ವಾಮಿ ನೋಡಿದ ತಕ್ಷಣ ಕಣ್ಣಾಗ ನೀರು ಬಂದವು. ಇಲ್ಲಿ ನೋಡಿ ಈಗ ಹೊರ ಹೊರಗಡೆ ಹೋಗ್ತಾ ಇದೀವಿ ಎಲ್ಲ ದರ್ಶನ ಮಾಡ್ಕೊಂಡು. ಫುಲ್ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ ಹೋಗುವಾಗ. ನೋಡಿ ಈಗ ದರ್ಶನ ಮಾಡ್ಕೊಂಬಂದು ಎಲ್ಲರೂ ಟಿಫನ್ ಮಾಡ್ತಾ ಇದೀವಿ ಇಲ್ಲಿ ಹೋಟೆಲ್ನಾಗ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದರ್ಶನ ಆದ ತಕ್ಷಣ ನೆಕ್ಸ್ಟ್ ಇಲ್ಲಿಂದ ನಮ್ಮದು ಪಯಣ ಶ್ರೀಶೈಲಕ್ಕೆ ಮುಂದುವರಿತು. ಶ್ರೀಶೈಲಕ್ಕೆ ಹೋಗ್ತಾ ಇದೀವಿ ಈಗ. ಬನ್ನಿ, ಅಲ್ಲಿ ಎಷ್ಟು ರಶ್ ಐತಿ, ಅಲ್ಲಿ ಹೆಂಗೈತಿ ಅಂತೆಲ್ಲ ನೋಡೋಣ.
ಏ ನಾನು.
ಇದು ಕರ್ನೂಲ್, ಇದು ಕರ್ನೂಲ್ನೊಳಗೆ ಊಟಕ್ಕೆ ನಿಲ್ಸಿದ್ವಿ ಮಧ್ಯಾಹ್ನ. ಇಲ್ಲಿ ಊಟ ಮಾಡ್ಕೊಂಡು ಮತ್ತೆ ಪಯಣ ಮುಂದುವರ್ಸಿದ್ರಾತು ಅಂತಂದೇಳಿ ಇಲ್ಲಿ ಒಂದು ಸಣ್ಣದೊಂದು ಹೋಟೆಲ್ ಇತ್ತು, ಆಂಧ್ರ ಭೋಜನ ಅಂತ. ಅಲ್ಲಿ ಊಟ ಮಾಡ್ತಾ ಇದ್ದೀವಿ. ಅನ್ನ, ಪಪ್ಪು, ರಸಮ್ಮು ಎಲ್ಲ ಇತ್ತು. ಅದನ್ನ ಊಟ ಮಾಡಿದ್ರಾತಂತ ಊಟಕ್ಕೆ ನಿಲ್ಸಿದ್ದೀವಿ ಇಲ್ಲಿ. ಈ ಕಡೆ ನೋಡ್ರಿ, ಕರ್ನೂಲ್ ಸೈಡು ಆ ಕಡೆ ಎಲ್ಲ ಆಂಧ್ರ ಸೈಡು ಸ್ವಲ್ಪ ತಂಬಾಕು ಜಾಸ್ತಿ ಬೆಳಿತಾರೆ. ಇದೆಲ್ಲ ತಂಬಾಕನೇ ರೀ. ಹಂಗಾಗಿ ವಿಡಿಯೋ ಮಾಡಿದೆ ನಾನು. ನಾನು ತಂಬಾಕದ್ದು ಇದನ್ನೇ ನೋಡಿದ್ದೆ ಅಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು ಬೆಳೆನ, ತಂಬಾಕದ್ದು ಎಲೆಗಳು ಯಾವ ಥರ ಬೆಳೀತಾರೆ ಅಂತ. ಇಲ್ಲೆಲ್ಲ ಫುಲ್ಲು ತಂಬಾಕನೇ, ತಂಬಾಕ ಭತ್ತ ಜಾಸ್ತಿ ಬೆಳಿತಾರೆ. ಇಲ್ಲಿಂದ ನೋಡಿ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯಿತು. ಇಲ್ಲೆಲ್ಲ ಒಂದು ಸ್ವಲ್ಪ ಘಾಟ್ ಸೆಕ್ಷನ್ನು.
ನೋಡಿ, ಇದೆಲ್ಲ ಅಡವಿ ಕಾಡು ಫುಲ್ಲು. ಈ ಕಾಡೊಳಗೆ ಈಗ ನಾವು ಜರ್ನಿ ಮಾಡ್ಬೇಕು ಫುಲ್ಲು. ಇಲ್ಲೆಲ್ಲ ಜಾಸ್ತಿ ಬರೀ ಬಿದಿರು ಬೆಳೆದಿದ್ದಾರೆ ಈ ಕಡೆ ಎಲ್ಲ. ಶ್ರೀಶೈಲಕ್ಕೆ ಹೋಗುವಾಗ ಬಿದಿರಿನ ಗಿಡಗಳು ಜಗ್ಗದವು ನೋಡಿ. ಆಗಲೇ ಕತ್ಲಾಯಿತು. ನಾವು ಶ್ರೀಶೈಲಕ್ಕೆ ಇನ್ನೂ ಸ್ವಲ್ಪ ದೂರ ಇದ್ವಿ.
ಕಡಿ ಕಡಿ.
ಇಲ್ಲಿಂದ ಇನ್ನೂ ಐವತ್ತು ಕಿಲೋಮೀಟ್ರ್ ಐತೆ ಅಂದ್ರೆ ಅದಕ್ಕೆ ಸ್ವಲ್ಪ ಟೀ ಕುಡಿಯೋಣ ಅಂತಂದೇಳಿ ಇಲ್ಲಿ ಗಾಡಿ ನಿಲ್ಲಿಸಿದ್ರು.
ದೇಶ.
ಸಾಯಂಕಾಲ ಟೀ ಕುಡಿಯೋಣ ಅಂತಂದೇಳಿ. ಈಗ ಆರು ಆರೂವರೆ ಏನಾಗೈತೆ, ಆಗಲೇ ಎಷ್ಟು ಕತ್ಲಾಗೈತೆ ನೋಡಿರಿ. ಹಾಗಾಗಿ ಟೀ ಕುಡಿದು ಮತ್ತೆ ಈಗ ಶ್ರೀಶೈಲಕ್ಕೆ ಮುಂದುವರ್ಸೋದು ಪ್ರಯಾಣ. ಟೀ, ಸ್ನ್ಯಾಕ್ಸ್, ಚಿಪ್ಸ್ ಅವು ಇವು ತಿಂತಾ ಇದ್ದಾರೆ ಎಲ್ಲರೂ.
ಕುರ್ಕುರಿ ಸನ್ಮಾನ ಆಗೈತೇನ?
ನೋಡ್ರಿ, ಶ್ರೀಶೈಲ ಮಲ್ಲಿಕಾರ್ಜುನ ಎಂಟ್ರಿ ಆದ್ವಿ. ಈಗ ಬಂದ್ವಿ ಶ್ರೀಶೈಲಕ್ಕೆ. ಮೇಲೆ ಬೆಟ್ಟದ ಮೇಲೆ, ಗುಡ್ಡದ ಮೇಲೆ ನೆಲೆಸಿದ್ದಾನೆ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ. ಇದೆ ನೋಡಿ ಶ್ರೀಶೈಲ, ತುಂಬ ಚೆನ್ನಾಗೈತಿ. ನಾವು ಬಂದಾಗ ಈಗ ಎಂಟೂವರೆ ಏನೋ ಆಗೈತಿ ರಾತ್ರಿ.
ಬೇಡ.
ಇಲ್ಲಿ ನೋಡ್ರಿ ಎಲ್ಲಾರ ಎತ್ತಿರ. ಅಂದ್ರ ನಾಲ್ಕೈದು ಕೌಂಟ್ರ್ ಮಾಡ್ರಿ.
ಅಷ್ಟೇ.
ಎಷ್ಟರ ಕಾರ್ಗಳಿದ್ದವು, ಎಷ್ಟರ ಗಾಡಿಗಳಿದ್ದವು.
ನೋಡಿ ಫ್ರೆಂಡ್ಸ್, ಶ್ರೀಶೈಲಕ್ಕೆ ಬಂದ್ವಿ.
ಸೀದಾ ಸೀದಾ ಮಕಣ, ಸೀದಾ ಮಕಣಂಗಿಲ್ಲ, ಸೊಟ್ಟ ಮಕಣಕ್ಷಂತಾಳ ಕಣ್ಣಿಗೆ.
ಎಲ್ಲ ರೂಮು ಎಲ್ಲ ಅಡ್ಡಾಡಿದ್ವಿ, ಯಾವ ರೂಮು ಸಿಗಲಿಲ್ಲ ನಮಗೆಲ್ಲ. ಫುಲ್ ಬುಕ್ ಆಗ್ಯಾವ ಬುಕ್ ಆಗ್ಯಾವ ಅಂದ್ಬಿಟ್ರು ಎಲ್ಲ.
ಹ್ಞೂ, ನೆಟ್ಟ ಮಲ್ಕೊಬೇಕು.
ಫುಲ್ಲು ಇಲ್ಲಿ ಸತಿಗೂ ಭಾಳ ಗಲಾಟೆ, ಅದಕ್ಕೆ ನಮಗೆ ರೂಮೇ ಸಿಗಲಿಲ್ಲ.
ನೋಡ್ರಿ ನಮ್ಮದು ನಾವು
ತುಂಬ ಪ್ರಾಬ್ಲಮ್ ಆಗ್ಬಿಡ್ತು, ಗೊತ್ತಾಗಲಿಲ್ಲ ಫಸ್ಟ್ ಟೈಮ್ ಬಂದದ್ದಲ್ಲ. ಹಾಗಾಗಿ ಏನು ಬಿಡು, ಇಲ್ಲೇ ಹೊರಗೆ ಆರಾಮ ಮಕ್ಕೋಬೋದು ಅಂತಂದೇಳಿ
ಶ್ರೀಶೈಲದಾಗ.
ಮೂರು
ಇಲ್ಲೇ ನೋಡಿರಿ ಹೊರಗಡೆನೆ ಹಾಸ್ಕೊಂಡು ಆರಾಮ ಹೊಚ್ಕೊಂಡು ನಾವೆಲ್ಲ ತಿಂದಿದ್ವಿ.
ಆ
ಹೊಚ್ಕೊಂಡು ಎಲ್ಲ ಮಲ್ಕೊಂಡಿದ್ದೀವಿ.
ಕಾರ್ತಿಕ ಸೋಮವಾರ ಇದ್ದದಕ್ಕೆ ಸಿಕ್ಕಿಲ್ಲ ಅಂತ
ಆರಾಮ ಅನ್ಸುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಅದ ಹೇಳಿ ನೀನು ಹೇಳಕ್ಕುಂತಿಯಲ್ಲ.
ದೇವ್ರ ಸನ್ನಿಧಾನದಾಗ ಮಲ್ಕೋಬೇಕಂದ್ರೆ ಅದಕ್ಕೂ ಪುಣ್ಯ ಬೇಕು. ತುಂಬ ಚೆನ್ನಾಗಿ ಒಳ್ಳೆಯದು.
ಫುಲ್ ರಶ್ ಐತೆ.
ಹಾಗಾಗಿ ಇಲ್ಲೇ ಮಲ್ಕೊಂಬಿಡೋಣ, ಯಾಕೆ ಸುಮ್ಮನೆ ರೂಮ್ ಅಂತ ಅಡ್ಡಾಡೋದು ಅಂತ ಅಡ್ಡಾಡೋಕೆ ಹೋಗಲಿಲ್ಲ.
ರಶ್ ಐತಿ, ಕಾರ್ತಿಕ ಸೋಮವಾರ ಇದ್ದಿದ್ದಕ್ಕೆ ರೂಮೆಲ್ಲ ಹುಡುಕಾಡೆ ಬಂದು ಸಿಗಲಿಲ್ಲ.
ಇಲ್ಲೇ ಹೊರಗಡೆನೆ ಮಲ್ಕೊಂಡಿದ್ದೀವಿ ನೋಡಿ ಶ್ರೀಶೈಲದಾಗ.
ಅದಕ್ಕೆ ಇಲ್ಲೇ ರೋಡಿಗೆ ಮಕ್ಕಂಡಿವಿ.
ಇಲ್ಲೇ ಶಿವನ ಆಶೀರ್ವಾದ ತಗೊಂತ ಇಲ್ಲೇ ಮಕ್ಕಂಡೆ.
ಟ್ರ್ಯಾಕ್ಸ್ನ್ಯಾಗ ಒಂದಿಷ್ಟು ಮಂದಿ ಮಕ್ಕಂಡಾರ.
ನೋಡಿ ಫ್ರೆಂಡ್ಸ್, ರಾತ್ರಿ ಹನ್ನೊಂದುವರೆ ಆಗೈತನ, ಎಷ್ಟು ನಿಶಬ್ದ ಐತಿ, ಎಲ್ಲ ಕ್ಲೀನು ಐತಿ. ಹಂಗಾಗಿ ಆರಾಮ್ ಮಲ್ಕೊಂಡಿದ್ದೀವಿ. ಈಗ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಂತ್ರಾಲಯದ್ದು ಮತ್ತು ಮಂತ್ರಾಲಯದ ಬ್ಲಾಗ್ ಎಂಡ್ ಮಾಡ್ತೀನಿ. ನಾಳೆ ಬೆಳಗ್ಗೆ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನದ್ದು ಎಲ್ಲ ತೋರಿಸ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ. ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿ ಅಂತ ಹೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಮಂತ್ರಾಲಯ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಶ್ರೀಶೈಲದ ವಿಡಿಯೋ ಹಾಕ್ತೀನಿ ನೆಕ್ಸ್ಟ್ ಬ್ಲಾಗ್ನಾಗ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.